ಎಲ್ರಿಗೂ ನಮಸ್ಕಾರ. ಈ ಒಂದಿನ ಗ್ರಾಮ ಪಂಚಾಯಿತಿಗಳು ಏನು ತೆರಿಗೆ ವಸೂಲಾತಿ ಮಾಡ್ತಾರೆ, ಆ ತೆರಿಗೆ ವಸೂಲಾತಿ ಮೊತ್ತದಲ್ಲಿ ಹಮ್ಮಿಕೊಳ್ಳುವಂಥ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಶೇಕಡ ಇಪ್ಪತ್ತೈದರ ಅನುದಾನವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾರ್ಯಕ್ರಮಗಳು ಆ ಸಮುದಾಯದ ಅಭಿವೃದ್ಧಿಗಾಗಿ ನಾವು ಹಮ್ಮಿಕೊಳ್ಳಬೇಕಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಹ ಹಲವಾರು ಸುತ್ತೋಲೆಗಳನ್ನು ನೀಡಿ ಮಾರ್ಗದರ್ಶನ ನೀಡಿದೆ. ಈ ನಿಟ್ಟಿನಲ್ಲಿ ಕೆಲ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ಮಿತ್ರರು ಸಂಬಂಧಪಟ್ಟಂತ ಕಾರ್ಯಕ್ರಮಗಳ ಸಮರ್ಪಕ ಅನುಷ್ಠಾನಕ್ಕೆ ಮಾರ್ಗದರ್ಶನ ನೀಡಬೇಕು ಅಂತ ಕೋರಿರುವ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಂತ ಸರ್ಕಾರದ ಸುತ್ತೋಲೆಗಳನ್ನ ಪರಿಶೀಲನೆ ಮಾಡಿಕೊಂಡು ಸರ್ಕಾರದ ಸುತ್ತೋಲೆ ಅಂಶಗಳನ್ನ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಪಿ ಪಿ ಟಿ ಮೂಲಕ ನಾನು ಈ ಒಂದಿನ ಶೇಕಡ ಇಪ್ಪತ್ತೈದರ ಎಸ್ ಸಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಗಿರುವ ಕಾರ್ಯಕ್ರಮಗಳ ವಿವರವನ್ನು ನಾನು ತಿಳಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ ನಿಧಿಯಲ್ಲಿ ಶೇಕಡ ಇಪ್ಪತ್ತೈದಕ್ಕಿಂತ ಕಡಿಮೆ ಇರದಷ್ಟು ಮೊತ್ತವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಕಾರ್ಯಕ್ರಮಗಳಿಗೆ ವಿನಿಯೋಗಿಸುವ ಕುರಿತು. ಶೇಕಡ ಇಪ್ಪತ್ತೈದರಷ್ಟು ಅನುದಾನವನ್ನು ವೆಚ್ಚಭರಿಸಲಿರುವಂತಹ ಕಾನೂನಿನ ಅವಕಾಶಗಳೇನು ಅಂತ ನೋಡೋದಿದ್ರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕರಣ ಇನ್ನೂರ ಹದಿಮೂರರಲ್ಲಿ ಏನ್ ಹೇಳುತ್ತೆ, ಪಂಚಾಯಿತಿಗಳು ಏನು ತೆರಿಗೆ ರೂಪದಲ್ಲಿ ವಸೂಲಿ ಮಾಡುತ್ತೆ ಆ ಮೊತ್ತದಲ್ಲಿ ಸಂಬಂಧಪಟ್ಟಂತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೋಸ್ಕರ ಶೇಕಡ ಇಪ್ಪತ್ತೈದರಷ್ಟು ಮೊತ್ತವನ್ನು ವೆಚ್ಚ ಮಾಡಲಿಕ್ಕೆ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರವನ್ನು ಪ್ರತ್ಯಾಯೋಜನೆ ಮಾಡಿರುವುದನ್ನ ನಾವು ಗಮನಿಸಬಹುದು. ಶೇಕಡ ಇಪ್ಪತ್ತೈದರ ಅನುದಾನವನ್ನು ವೆಚ್ಚ ಭರಿಸಲು ಏನ್ ಸರ್ಕಾರ ಸುತ್ತೋಲೆಗಳಿದಾವೆ ಅಂತೇಳಿ ಈ ಕೆಳ್ಕಂಡಂತೆ ನಾನು ನಿಮ್ಗೆ ವಿವರಿಸ್ತಾ ಇದ್ದೇನೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಪ್ರಮಾಣ ಪತ್ರವನ್ನು ಪಡೆದು ಏನು ನೀಡಬಹುದು ಸಹಾಯಧನ ಅಂದ್ರೆ, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾದ್ರೆ ಐನೂರು ರೂಪಾಯಿ, ಪಿ ಯು ಸಿ ವಿದ್ಯಾರ್ಥಿಗಳಿಗಾದ್ರೆ ಏಳ್ನೂರ ಐವತ್ತು, ಪದವಿ ವಿದ್ಯಾರ್ಥಿಗಳಾದ್ರೆ ಒಂದು ಸಾವಿರ, ವೃತ್ತಿಪರ ಶಿಕ್ಷಣ ಆದ್ರೆ ಒಂದೂವರೆ ಸಾವಿರನ ನಾವು ಅವರಿಗೆ ಸಹಾಯಧನವನ್ನ ಕೊಡ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂತಹ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವಂಥದ್ದು. ಇದರಲ್ಲಿ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾದವರಿಗೆ ಐನೂರು, ಪಿ ಯು ಸಿ ಉತ್ತೀರ್ಣರಾದವರಿಗೆ ಏಳ್ನೂರ ಐವತ್ತು, ಪದವಿ ಉತ್ತೀರ್ಣರಾದವರಿಗೆ ಒಂದು ಸಾವಿರ, ಉನ್ನತ ಪದವಿ ಅಥವಾ ವೃತ್ತಿ ಶಿಕ್ಷಣಕ್ಕೆ ಸಾವಿರದ ಐನೂರು ರೂಪಾಯಿನ ಕೊಡ್ಲಿಕ್ಕೆ ಅವಕಾಶನ ಕಲ್ಪಿಸಲಾಗಿದೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆ ಮತ್ತು ಭಾಷಣ, ವಿಜ್ಞಾನ, ಸಾಂಸ್ಕೃತಿಕ ಹಾಗೂ ಇತರ ವ್ಯಾಸಂಗೇತರ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ತೆರಳುವಂತ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ K S R T C bus ಅಥವಾ ಸಾಮಾನ್ಯ ದರ್ಜೆಯ ರೈಲು ಪ್ರಯಾಣ ದರವನ್ನು ನಾವು ಸಹಾಯಧನವಾಗಿ ನೀಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹೊಸದಾಗಿ ಕಾನೂನು ಪದವಿ ಮುಕ್ತಾಯಗೊಳಿಸಿರುವ ವಕೀಲರಿಗೆ ಒಂದು ಬಾರಿ ಕಾನೂನಿನ ಪುಸ್ತಕಗಳನ್ನ ಖರೀದಿ ಮಾಡಲಿಕ್ಕೆ ಐದು ಸಾವಿರ ಸಹಾಯಧನವನ್ನು ನೀಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ.
ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಪೂರ್ವಭಾವಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಹೆಸರಾಂತ ಹಾಗೂ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಹಮ್ಮಿಕೊಂಡಿರುವಂತಹ ತರಬೇತಿಯನ್ನು ಪಡೀಲಿಕ್ಕೆ ಪ್ರಯಾಣ ಭತ್ಯೆಯಾಗಿ ಕೂಡ ಐದು ಸಾವಿರ ಸಹಾಯಧನವನ್ನು ನೀಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ದೃಷ್ಟಿದೋಷದಿಂದ ಬಳಲುತ್ತಿರುವಂತಹ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಅವರ ಚಿಕಿತ್ಸೆ ಮತ್ತು ಕನ್ನಡಕ ವೆಚ್ಚವಾಗಿ ಐದು ಸಾವಿರ ಆರ್ಥಿಕ ನೆರವನ್ನು ನೀಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಪಾರ್ಶ್ವವಾಯು ಹಾಗೂ ಇನ್ನಿತರ ಕಾಯಿಲೆಗಳಿಂದ ಬಳಲುತ್ತಿರುವ ಅಶಕ್ತರಿಗೆ ನಡೆದಾಡಲು ಅನುಕೂಲವಾಗುವಂತೆ ಕೃತಕ ವಯಸ್ಕರ ದ್ವಿಪಾದಿಯನ್ನು ಕೊಳ್ಳಲು ಸಹ ಸಂಬಂಧಪಟ್ಟಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಐದು ಸಾವಿರ ಆರ್ಥಿಕ ನೆರವನ್ನು ನೀಡಲಿಕ್ಕೆ ಅವಕಾಶನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಂಗಗಳನ್ನು ಕಳೆದುಕೊಂಡ ರೋಗಿಗಳಿಗೆ ಅಗತ್ಯ ದಾಖಲೆಗಳನ್ನು ಪಡೆದು ಕೃತಕ ಅಂಗ ಜೋಡಣೆಗೆ ಸಹಾಯಧನವಾಗಿ ಕೂಡ ಐದು ಸಾವಿರ ನೀಡಲಿಕ್ಕೆ ಅವಕಾಶನ ಕಲ್ಪಿಸಲಾಗಿದೆ. ದೀರ್ಘಕಾಲ ಕಾಯಿಲೆಯಿಂದ ಬಳಲ್ತಾ ಇರುವಂತವರು ಸರ್ಕಾರಿ ವೈದ್ಯರಿಂದ ಪಡೆದ ವೈದ್ಯಕೀಯ ಪ್ರಮಾಣ ಪತ್ರದ ಆಧಾರದ ಮೇಲೆ ಐದು ಸಾವಿರನ ಸಹಾಯಧನಕ್ಕೆ, ಅಂದ್ರೆ ಮುಂದಿನ ಚಿಕಿತ್ಸೆಗೆ ಸಹಾಯಧನಕ್ಕೆ ಕೊಡಲಿಕ್ಕೆ ಗ್ರಾಮ ಪಂಚಾಯತಿಗಳಿಗೆ ಅವಕಾಶನ ಕಲ್ಪಿಸಲಾಗಿದೆ. S S C S T ಸಮುದಾಯದವರು ತಮ್ಮ ಕುಲಕಸುಬು ಅಥವಾ ಇತರ ಯಾವ್ದನ್ನ ಉಪಕಸುಬು ಮಾಡ್ತಾ ಇದ್ರೆ ಆ ಸಂಬಂಧಪಟ್ಟಂತ ಸಾಮಗ್ರಿಗಳನ್ನ ಖರೀದಿ ಮಾಡಲಿಕ್ಕೆ ಐದು ಸಾವಿರ ಆರ್ಥಿಕ ನೆರವು ನೀಡಲಿಕ್ಕೆ ಗ್ರಾಮ ಪಂಚಾಯತ್ಗಳಿಗೆ ಅವಕಾಶನ ನೀಡಲಾಗಿದೆ. ಬ್ಯಾಂಕ್ ಸಾಲದ ನೆರವಿನಿಂದ ಹೊಸದಾಗಿ ಸಣ್ಣ ವ್ಯಾಪಾರ ಮಾಡುವಂತ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಬ್ಯಾಂಕ್ ಲೋನ್ ಜೊತೆಯಲ್ಲಿ ಹೊಂದಾಣಿಕೆಗಾಗಿ ಹೊಂದಾಣಿಕೆ ಮೊತ್ತವಾಗಿ ಐದು ಸಾವಿರ ಸಹಾಯಧನವನ್ನು ನೀಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅವಕಾಶವಿರುತ್ತೆ. ಸ್ವಂತ ಉದ್ಯಮ ಪ್ರಾರಂಭಿಸುವ ಎಸ್ ಸಿ ಎಸ್ ಟಿ ಫಲಾನುಭವಿಗಳು ಅಂಗಡಿ ಶೆಡ್ನ ಖರೀದಿ ಮಾಡಲಿಕ್ಕೆ ಗರಿಷ್ಠ ಐದು ಸಾವಿರ ತನಕ ಸಹಾಯಧನ ನೀಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅವಕಾಶನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ತಯಾರಿಸಿದ ಉತ್ಪನ್ನಗಳನ್ನು ಪ್ರಚಾರ ಮಾಡಲು ಮಾರಾಟ ಮೇಳ ಅಥವಾ ಪ್ರದರ್ಶನವನ್ನು ಸ್ಥಳೀಯ ಅರ್ಹ ಸ್ವಯಂ ಸೇವಾ ಸಂಸ್ಥೆಗಳು ಏರ್ಪಾಡು ಮಾಡದಲ್ಲಿ ಅವರಿಗೆ ಸಹಾಯಧನವಾಗಿ ಐದು ಸಾವಿರ ನೀಡಲಿಕ್ಕೂ ಕೂಡ ಗ್ರಾಮ ಪಂಚಾಯತಿಗೆ ಅವಕಾಶವಿರುತ್ತದೆ. ಹೈನುಗಾರಿಕೆ ಮಾಡಲಿಚ್ಛಿಸುವ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಸಂಬಂಧಪಟ್ಟಂತ ಪಶುಸಂಗೋಪನಾ ಇಲಾಖಾ ವತಿಯಿಂದ ಹಸು ಖರೀದಿಸಲು ಇಲಾಖೆಯಿಂದ ನೀಡುವಂತಹ ಸಹಾಯಧನಕ್ಕೆ ಹೊಂದಾಣಿಕೆ ಮೊತ್ತವಾಗಿ ಸಹ ಐದು ಸಾವಿರ ನೀಡಲಿಕ್ಕೆ ಗ್ರಾಮ ಪಂಚಾಯತಿಗಳಿಗೆ ಅವಕಾಶನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಟುಂಬಗಳಿಗೆ ಅಡುಗೆ ಅನಿಲ ಸಂಪರ್ಕವನ್ನು ಪಡೀಲಿಕ್ಕೆ ವಾಸ್ತವಿಕ ವೆಚ್ಚಗಳೇನಿರುತ್ತೋ ಆ ವಾಸ್ತವಿಕ ವೆಚ್ಚಗಳನ್ನು ಕೂಡ ನೀಡಲಿಕ್ಕೆ ಅವಕಾಶನ ಕಲ್ಪಿಸಲಾಗಿದೆ. ಬಡತನ ರೇಖೆಗಿಂತ ಕೆಳಗಿರುವ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ವೈಯಕ್ತಿಕ ಫಲಾನುಭವಿ ಪ್ರಯೋಜನಕ್ಕಾಗಿ ಸೋಲಾರ್ ಲ್ಯಾಟಿನ್ ನೀಡಬಹುದು ಅಥವಾ ಸಮುದಾಯದ ಅಭಿವೃದ್ಧಿಗಾಗಿ ಸಂಬಂಧಪಟ್ಟಂತ ಕಾಲೋನಿಗಳಲ್ಲಿ ಸೋಲಾರ್ ಬೀದಿ ದೀಪಗಳನ್ನ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಹಾಕೋದ್ರ ಮೂಲಕ ಆ ಸಂಬಂಧಪಟ್ಟಂತ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲಿಕ್ಕೂ ಸಹ ಈ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಅವಕಾಶನ ಮಾರ್ಗಸೂಚಿಗಳಲ್ಲಿ ನೀಡಲಾಗಿದೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿಗಳಲ್ಲಿ ಯಾವುದಾದ್ರೂ ಅರ್ಹ ಸ್ವಯಂ ಸೇವಾ ಸಂಸ್ಥೆ ಆರೋಗ್ಯ ಶಿಬಿರ ಅಥವಾ ನೈರ್ಮಲ್ಯ ಶಿಬಿರಗಳನ್ನ ಹಮ್ಮಿಕೊಳ್ತಾರೆ ಅಂದ್ರೆ ಅವರಿಗೆ ಐದು ಸಾವಿರ ಸಹಾಯಧನವಾಗಿ ಆ ಕಾರ್ಯಕ್ರಮ ನಡೆಸಲಿಕ್ಕೆ ಐದು ಸಾವಿರ ಸಹಾಯಧನವಾಗಿ ನೀಡಲಿಕ್ಕೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಲೋನಿಗಳಲ್ಲಿ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಕಾನೂನು ನೆರವು ಸಂಸ್ಥೆಗಳಿಗೆ ಐದು ಸಾವಿರ ಸಹಾಯಧನವನ್ನು ನೀಡಲಿಕ್ಕೂ ಸಹ ಅವಕಾಶವನ್ನ ಕಲ್ಪಿಸಲಾಗಿದೆ. ಪ್ರಕೃತಿ ವಿಕೋಪದಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಗುಡಿಸಲು ಅಥವಾ ಮನೆ ಏನಾದರೂ ಹಾನಿಯಾಗಿದ್ರೆ ಸಂಬಂಧಪಟ್ಟವರವರಿಗೆ ತಾತ್ಕಾಲಿಕವಾಗಿ ಒಂದು ಪರಿಹಾರವಾಗಿ ಒಂದು ಸಾವಿರದಿಂದ ಎರಡು ಸಾವಿರ ತನಕ ತಾತ್ಕಾಲಿಕ ಸಹಾಯಧನವನ್ನು ನೀಡಲಿಕ್ಕೂ ಕೂಡ ಅವಕಾಶ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಹೆಣ್ಣು ಮಕ್ಕಳ ಸರಳ ಮದುವೆಗೆ ಸಹಾಯಧನವಾಗಿ ಸಹ ಐದು ಸಾವಿರ ನೀಡಲಿಕ್ಕೆ ಗ್ರಾಮ ಪಂಚಾಯಿತಿಗಳಿಗೆ ಅವಕಾಶನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಶವ ಸಂಸ್ಕಾರಕ್ಕಾಗಿ ಅಂತಿಮ ಕಾರ್ಯಗಳನ್ನು ಕೈಗೊಳ್ಳಲಿಕ್ಕೆ ಐದು ಸಾವಿರ ಸಹಾಯಧನ ನೀಡಲಿಕ್ಕೆ ಅವಕಾಶನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಕರ್ನಾಟಕ ಭೂ ಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಿಯಮ ತೊಂಬತ್ನಾಲ್ಕು ಸಿ ಮತ್ತು ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಪ್ರಕರಣಗಳಲ್ಲಿ ಏನು ವಾಸ್ತವಿಕ ವೆಚ್ಚಗಳನ್ನ ಭರಿಸಬೇಕಾಗುತ್ತೆ ಸರ್ಕಾರಕ್ಕೆ, ಆ ಸಂಬಂಧಪಟ್ಟ ವೆಚ್ಚಗಳನ್ನು ಸಹ ಗ್ರಾಮ ಪಂಚಾಯತಿಯಿಂದ ಭರಿಸಲಿಕ್ಕೆ ಈ ಒಂದು ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಅವಕಾಶನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ರೀಡಿಂಗ್ ಟೇಬಲ್ಲು, ಹೆಚ್ಚುವರಿ ಸಮವಸ್ತ್ರ, ಬ್ಯಾಗ್ ಮತ್ತು ಕೊಡೆ ಇತ್ಯಾದಿಗಳನ್ನ ಖರೀದಿ ಮಾಡಲಿಕ್ಕೆ ಸಹಾಯಧನ ನೀಡಲಿಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಪ್ರತಿ ವಿದ್ಯಾರ್ಥಿಗೆ ಒಮ್ಮೆ ಮಾತ್ರ ರು ಒಂದು ಸಾವಿರ ಸಹಾಯಧನ ನೀಡಲಿಕ್ಕೆ ಶೇಕಡ ಇಪ್ಪತ್ತೈದರ ಅನುದಾನದ ಮಾರ್ಗಸೂಚಿಗಳಲ್ಲಿ ಅವಕಾಶನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ರಸ್ತೆ ಮತ್ತು ಇತರೆ ಇನ್ನಿತರೆ ಏನಾದರೂ ಅಪಘಾತಕ್ಕೆ ಒಳಗಾಗಿದ್ರೆ ಆ ಸಂಬಂಧಪಟ್ಟಂತ ಪ್ರಕರಣಗಳಲ್ಲಿ ಚಿಕಿತ್ಸೆಗೆ ಸಹಾಯಧನವಾಗಿ ಐದು ಸಾವಿರ ನೀಡಲಿಕ್ಕೆ ಅವಕಾಶನ ನೀಡಲಾಗಿದೆ. ದೀರ್ಘಕಾಲದ ಕಾಯಿಲೆಯಿಂದ ಬಳಲ್ತಾ ಇರುವಂತ ಎಸ್ ಸಿ ಎಸ್ ಟಿ ಫಲಾನುಭವಿಗಳು ಸಂಬಂಧಪಟ್ಟಂತ ಸಕಾರಣ ಇದ್ದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ದಂಗೆ ಸರ್ಕಾರೇತರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ರೆ ಸಂಬಂಧಪಟ್ಟಂತ ಪ್ರಕರಣದಲ್ಲೂ ಕೂಡ ಗ್ರಾಮ ಪಂಚಾಯಿತಿ ಅವರಿಗೆ ಮೂರು ಸಾವಿರ ಸಹಾಯಧನ ನೀಡಲಿಕ್ಕೆ ಅವಕಾಶನ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಸ್ವಂತ ಮನೆ ನಿರ್ಮಿಸಿಕೊಂಡಿದ್ರೆ ಅಥವಾ ಸರ್ಕಾರದ ವಿವಿಧ ಯೋಜನೆ ನಿರ್ಮಿಸಿದ್ರೆ ಮನೆ ದುರಸ್ತಿಗಾಗಿ ಹದಿನೈದು ಸಾವಿರ ಸಹಾಯಧನವನ್ನು ನೀಡಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿರುವಂತ ಅಂಶ, ಮನೆ ನಿರ್ಮಾಣ ಮಾಡಿ ಕನಿಷ್ಠ ಹತ್ತು ವರ್ಷ ಆಗಿದ್ರೆ ಮಾತ್ರ ಈ ಒಂದು ಹದಿನೈದು ಸಾವಿರ ಸಹಾಯಧನನ ಮನೆ ದುರಸ್ತಿಗೋಸ್ಕರ ನೀಡಲಿಕ್ಕೆ ಅವಕಾಶನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ವಿದ್ಯುತ್ ಸಂಪರ್ಕವನ್ನು ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ ಇತರೆ ಸರ್ಕಾರಿ ಕಾರ್ಯಕ್ರಮಗಳಡಿ ಒಂದೇ ಒಂದು ಪಾಯಿಂಟ್ ಮಾತ್ರ ಪಡೆದಿದ್ದು ಅದನ್ನ ಹೆಚ್ಚುವರಿಯಾಗಿ ವಿಸ್ತರಣೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ರು ನಾಲ್ಕು ಸಾವಿರ ಸಹಾಯಧನವಾಗಿ ನೀಡಲಿಕ್ಕೂ ಸಹ ಅವಕಾಶವನ್ನ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ನಳನೀರು ಸಂಪರ್ಕ ಪಡೆಯಲು ಅಥವಾ ನಳನೀರು ಸಂಪರ್ಕಕ್ಕೆ ಮೀಟರ್ ಅಳವಡಿಕೆಗೆ ವಾಸ್ತವಿಕ ಠೇವಣಿ ಏನಿರುತ್ತೆ ಅದಕ್ಕೆ ಒಂದು ಸಾವಿರ ಸಹಾಯಧನವನ್ನು ಗ್ರಾಮ ಪಂಚಾಯಿತಿಯಿಂದ ನೀಡಲಿಕ್ಕೆ ಅವಕಾಶನ ನೀಡಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಈ ಹಿಂದೆ ರು ಎರಡೂವರೆ ಸಾವಿರಕ್ಕಿಂತ ಕಡಿಮೆ ಸಹಾಯಧನ ಪಡೆದುಕೊಂಡು ಶೌಚಾಲಯ ನಿರ್ಮಾಣ ಮಾಡಿದ್ರೆ ಅವರಿಗೆ ರು ಐದು ಸಾವಿರದಲ್ಲಿ ದುರಸ್ತಿ ಬಂದಿರುವಂತಹ ಶೌಚಾಲಯನ ದುರಸ್ತಿ ಮಾಡಿಕೊಳ್ಳಿಕ್ಕೆ ಸಹಾಯಧನವಾಗಿ ನೀಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅವಕಾಶವನ್ನ ನೀಡಲಾಗಿದೆ.
ಸರ್ಕಾರದಿಂದ ನೀಡುವ ಉಚಿತ ಲಸಿಕೆಗಳನ್ನು ಹೊರತಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಲಸಿಕೆ ಹಾಕಲು ಏನಾದರೂ ಇತ್ತು ಅಂದ್ರೆ ಅದಕ್ಕೆ ವಾಸ್ತವಿಕ ವೆಚ್ಚಗಳೇನಿರುತ್ತೆ ಅದನ್ನ ಪಾವತಿ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಅವಕಾಶನ ನೀಡಲಾಗಿದೆ. ವೈದ್ಯಕೀಯ, ನರ್ಸಿಂಗ್, ಇಂಜಿನಿಯರಿಂಗ್, ಎಂ ಬಿ ಎ, ವೃತ್ತಿಪರ ಶಿಕ್ಷಣ, ಪದವಿ, ಸ್ನಾತಕೋತ್ತರ ವ್ಯಾಸಂಗ ಮಾಡ್ತಾ ಇರುವಂತ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಗರಿಷ್ಠ ಸಹಾಯಧನ ಎಷ್ಟು ಕೊಡ್ಬೋದು ಅಂದ್ರೆ ಈ ರು ಇಪ್ಪತ್ತೈದು ಸಾವಿರ ತನಕ ಅವರಿಗೆ ಗರಿಷ್ಠ ಸಹಾಯಧನನ ಅವರ ವಿದ್ಯಾಭ್ಯಾಸಕ್ಕೋಸ್ಕರ, ವ್ಯಾಸಂಗಕ್ಕೋಸ್ಕರ ನೀಡಲಿಕ್ಕೆ ಅವಕಾಶನ ನೀಡಲಾಗಿದೆ. ತಾಂತ್ರಿಕ ಮತ್ತು ವೈದ್ಯಕೀಯ ಶಿಕ್ಷಣ ವ್ಯಾಸಂಗ ಮಾಡ್ತಾ ಇರುವಂತ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಅನುಕೂಲ ಆಗಲಿ ಅಂತ ಲ್ಯಾಪ್ಟಾಪ್ ನೀಡಲಿಕ್ಕೂ ಕೂಡ ಗ್ರಾಮ ಪಂಚಾಯತಿಗೆ ಈ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ವೆಚ್ಚ ಭರಿಸಲಿಕ್ಕೆ ಅವಕಾಶನ ನೀಡಲಾಗಿದೆ. ಸರ್ಕಾರ ಹೆಸರಿಸಿದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಆರೋಗ್ಯ ವಿಮಾ ಆರೋಗ್ಯ ಯೋಜನೆಯ ವಾರ್ಷಿಕ ಪ್ರೀಮಿಯಂನ ಸಹಾಯಧನವನ್ನು ವಾಸ್ತವಿಕ ಮೊತ್ತ ಎಷ್ಟಿರುತ್ತೆ ಆ ಮೊತ್ತವನ್ನು ಗ್ರಾಮ ಪಂಚಾಯತಿ ಪಾವತಿ ಮಾಡಲಿಕ್ಕೂ ಕೂಡ ಈ ಒಂದು ಶೇಕಡ ಇಪ್ಪತ್ತೈದರ ಮಾರ್ಗಸೂಚಿಗಳಲ್ಲಿ ಅವಕಾಶನ ನೀಡಲಾಗಿದೆ.